ಹುಲ್ಲು ಕೂಡ ಆಹಾರವಾಗಿ ಹಸುಗಳಿಗೆ ಒದಗುತ್ತದೆ. ಆದರೆ ಉಪಕಾರ ಬುದ್ಧಿ ಇಲ್ಲದ ಮನುಷ್ಯ ಹುಲ್ಲು ಕಡ್ಡಿಗಿಂತ ಕೀಳು. ವಿಚಾರವಂತ ಮನುಷ್ಯನೇ ನಿಜವಾದ ಮಾನವ. ವಿಚಾರವಿಲ್ಲದ ಜ್ಞಾನಹೀನ ಮನುಷ್ಯನು ಪಶು ಪಕ್ಷಿಗಳಿಗೆ ಸಮಾನ. ಸತ್ಯದಿಂದ ಗಳಿಸಿದ್ದನ್ನು ಸತ್ಯದಿಂದ ಮಾತ್ರ ಉಳಿಸಿಕೊಳ್ಳಲು ಸಾಧ್ಯ. ಕೆಲವೊಮ್ಮೆ ನೀಚರಿಗೆ ದುಷ್ಟರಿಗೆ ಮಾಡಿದ ಉಪಕಾರ ನೀರಿನಲ್ಲಿ ಚೆಲ್ಲಿದ ಉಪ್ಪಿನ ರೀತಿ ವ್ಯರ್ಥವಾಗಿ ಬಿಡುತ್ತೆ. ಪ್ರತಿಯೊಬ್ಬ ಮನುಷ್ಯನ ಜೀವನದ ಹಾದಿಯು ಅವನ ಆಸೆಗಳ ಗೋರಿಗಳಿಂದ ತುಂಬಿ ಹೋಗಿದೆ. ನಾವು ಒಳ್ಳೆಯದನ್ನು ಮಾಡುವ ಕ್ಷಣವೇ ನಿಜವಾದ ಸಾರ್ಥಕ ಕ್ಷಣ. ಬೇರೆಯವರ ಮನಸ್ಸನ್ನು ಅರಿತು ವರ್ತಿಸುವುದು ಒಂದು ಅದ್ಭುತವಾದಂತಹ ಕಲೆ. ಒಳ್ಳೆಯ ವಿದ್ಯೆ ಮತ್ತು ತಿಳುವಳಿಕೆಗಳು ನಮ್ಮ ಬದುಕಿಗೆ ಉತ್ತಮವಾದಂತಹ ಜೊತೆಗಾರ ಇದ್ದ ಹಾಗೆ ಅಂತ ಹೇಳ್ತಾ, ನಿಮಗೆ ಏನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all, bye.